ನಮಸ್ಕಾರ ವೀಕ್ಷಕರೇ, ಹಿರಿಯರಿಗೂ ಕಿರಿಯರಿಗೂ ಶರಣು ಶರಣಾರ್ಥಿ. ಆ, ಶ್ರೀ ಸೀಮಿ ಯಲ್ಲಮ್ಮ ದೇವಿ ಸೇವಾ ಸಂಘ ವಸತಿಯಿಂದ ದಸರಾ ಹಾಗೂ ನವರಾತ್ರಿ ಮಹೋತ್ಸವದ ಕೊನೆಯ ದಿನದ ಕಾರ್ಯಕ್ರಮ ಹಾರ್ದಿಕ ಸ್ವಾಗತ. ದಿನಾಂಕ ಇಪ್ಪತ್ತೆಂಟು ಹತ್ತು ಇಪ್ಪತ್ತ್ಮೂರು ಶನಿವಾರ ಬೆಳಗ್ಗೆ ಎಂಟರಿಂದ ಹತ್ತು ಗಂಟೆವರೆಗೆ ದೇವಿ ಅಭಿಷೇಕ ಪೂಜಾ ಕಾರ್ಯಕ್ರಮ. ರಾತ್ರಿ ಒಂಬತ್ತು ಗಂಟೆಯಿಂದ ಬೆಳಗಿನ ಜಾವದವರೆಗೆ ಭಜನಾ ಕಾರ್ಯಕ್ರಮ ಜರುಗುವುದು. ದಿನಾಂಕ ಇಪ್ಪತ್ತೊಂಬತ್ತು ಹತ್ತು ಇಪ್ಪತ್ತ್ಮೂರು ರವಿವಾರ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಪೂಜಾ ಕಾರ್ಯಕ್ರಮ, ನಂತರ ಸನ್ಮಾನ ಸಮಾರಂಭ, ಮುಂಜಾನೆ ಹನ್ನೊಂದು ಗಂಟೆಯಿಂದ ಪ್ರಸಾದ ವಿತರಣೆ. ಎಲ್ಲ ಭಕ್ತಾದಿಗಳು ಆಗಮಿಸಿ ಪ್ರಸಾದ ಸ್ವೀಕರಿಸಿ ದೇವಿ ಕೃಪೆಗೆ ಪಾತ್ರರಾಗಿ ಧನ್ಯರಾಗಬೇಕೆಂದು ವಿನಂತಿ. ಶುಭವಾಗಲಿ. ಶರಣು ಶರಣಾರ್ಥಿ, ಕೋಟಿ ಒಂದು ಪ್ರಣಾಮ. ಹಾ, ಈ ನಮ್ಮ ಗುಲ್ಬರ್ಗದೊಳಗ ಬಾವಿ ಅದ ಹೇಳಿ ರೀಲ್ಸ್ದಾಗ ಕೆಲವು ನೋಡಿದ. ಶೋ ನೋಡಿದಾಗ ಮೇಲೆ ನಾನು ರೆಡ್ ಅಂಡ್
ಹಾಂ ಹಾಂ.
ನಾನು ಹೋಗಿ ತೋರಿಸ್ಬೇಕಂತ ಬಹಳಷ್ಟು ಸರ್ಚ್ ಮಾಡಿದಾಗ ಮೇಲೆ ನನಗೆ ಫೈನಲ್ ಸಿಕ್ತು.
ಆ ವಿಡಿಯೋ ನೋಡಿ ಬಂದಾರವ.
ಶೋ ಎಲ್ಲದ ಅಂತ ಹೀರಾಪುರ ಕ್ರಾಸ್ ಹೇಳ್ದಾಗ ಹೇಳಿದ್ರೆ ಕ್ರಾಸ್ ಅರ್ಧ ಕಿಲೋಮೀಟರ್ ಮೀಟರ್ ದೂರದ ಒಳಗೆ ಬಾವಿ ನೋಡಕ್ ಕಾಣಿಸ್ತಾ.
ಹಾಂ.
ಏಕ್ ಬಟ್ ಬಾವಿಯನ್ನು ಕಾಣಿಸಲ್ಲ, ಏಕಂದ್ರೆ ದೇವಸ್ಥಾನ ಕಾಣಿಸ್ತದೆ. ಯಾವ ದೇವಸ್ಥಾನ ಅಂದ್ರೆ ಅದು ಯಲ್ಲಮ್ಮ ದೇವಿ, ಯಲ್ಲಮ್ಮ ದೇವಿ ದೇವಸ್ಥಾನ ಇಲ್ಲಿ ನೋಡಕ್ ಕಾಣಿಸ್ತದ. ಆ ನೋಡ್ರಿ, ಸಂಪೂರ್ಣವಾದ ಮಾಹಿತಿಯನ್ನು ಹೇಗೆ ತೋರಿಸ್ತಾರೆ ನೀಲ್ಕಂಠವ್ರು. ಚೆನ್ನಾಗಿ ನೋಡಿ ಹೇಗಿದೆ, ತುಂಬಾ ಚೆನ್ನಾಗಿದೆ. ಶುಭವಾಗಲಿ. ಆ, ನೋಡಿ, ಆ, ಸರಿಯಾಗಿ ತುಂಬಾ ಚೆನ್ನಾಗಿದೆ, ಶುಭವಾಗಲಿ. ನೋಡ್ರಿ ಮಾಹಿತಿಯನ್ನು ಸರಿಯಾಗಿ
ಹಾಂ ರವ, ಆಯ್ತು. ಆಯ್ತು ಆಯ್ತವ, ಪುಣ್ಯ ಬರಲಿ.
ಚೆನ್ನಾಗಿದೆ, ಶುಭವಾಗಲಿ. ನೋಡಿ ಹೇಗೆ ತೋರಿಸ್ತಾರೆ ಸುತ್ತಮುತ್ತ ಎಲ್ಲ ನೋಡಿ. ಆ, ತುಂಬಾ ಚೆನ್ನಾಗಿದೆ, ಶುಭವಾಗಲಿ. ಹಾ, ನಾನು ಗುರ್ತಿಟ್ಟುಕೊಂಡು ನಾನು ಬಂದಿ ಬಂದಿದ್ದೆ. ಕೆಲವೊಬ್ಬರು ಹೇಳಿದ್ರು ಒಂದು ಟೆಂಪಲ್ ಅದ ನೋಡ್ರಿ, ಟೆಂಪಲ್ ಬಾಜು ಬಾವಿ ಅದ ನೋಡ್ರಿ ಹೇಳಿ. ಸೊ ಅದೇ ರೀತಿ ಹುಡ್ಕೊಂಡು ಸಿಕ್ತು. ಇಲ್ಲಿ ಕೆಲವೊಬ್ಬರು ಕೇಳಿದ ಯಾವುದೋ ರೀತಿ ಇರ್ಬೋದು, ಕೇಳಿದ ಅವರು ಹೇಳಿದರು ಯಾವ ಕಾಲದ ಯಾರಿಗೆ ಗೊತ್ತ್ರಿ, ನೀವು ಕೇಳಿದ್ರ ಹಂಗ ಕೇಳಿದ್ರ ಗೊತ್ತು, ಎಷ್ಟು ಜನ್ರೇಷನ್ ಹಿಂದಿಂದ ಅದ ಇದು ಹೇಳಿದರು. ಹ್ಮ್ ನೋಡ್ರಿ ಹೇಗೆ ತೋರಿಸ್ತಾರೆ ಎಲ್ಲ, ತುಂಬಾ ಚೆನ್ನಾಗಿದೆ, ಶುಭವಾಗಲಿ. ನೋಡಿ ಸುತ್ತಮುತ್ತ ಸರಿಯಾದ ಮಾಹಿತಿಯನ್ನು ನೋಡಿ ಹೇಗೆ ತೋರಿಸ್ತಾರೆ, ತುಂಬಾ ಚೆನ್ನಾಗಿದೆ, ಶುಭವಾಗಲಿ. ಆ ಸರಿ, ಸುತ್ತಮುತ್ತ ಹೇಗೆ ತೋರಿಸ್ತಾರೆ ಹೇಗೆ ನೋಡಿ. ಆ ಈ ಬಾವಿ ಬಗ್ಗೆ ಸುತ್ತಮುತ್ತ ಮೆಟಲ್ ಕೂಡಿದ ಬಾವಿ ಅದ, ಬಹಳಷ್ಟು ಆ, ದೊಡ್ಡ ಗಾತ್ರ ಅದ. ಆ ಇಲ್ಲಿ ಕೆಲವೊಂದು ರೂಮ್ಗಳು ಕಾಣಿಸ್ತಾವ ನೋಡ್ಲಕ್ಕ. ಇದು ಯಾವ ರಾಜ್ಯ ಮನೆತನದ ಅದ ಗೊತ್ತಿಲ್ಲ, ಯಾಕಂದ್ರೆ ಏನು ಗುರುತು ಕೂಡ ಇಲ್ಲ.
ನೋಡ್ರಿ, ದೊಡ್ಡ ಗಾತ್ರದ ಬಾವಿ ನೋಡ್ರಿ ಹೇಗಿದೆ. ಶುಭವಾಗಲಿ ನೋಡ್ರಿ, ಸರಿ ತುಂಬ ಚೆನ್ನಾಗಿದೆ ನೋಡಿ. ನೋಡಿ ಹೇಗೆ ತೋರಿಸ್ತಾರೆ ನೀಲ್ಕಂಠ ಅವರು. ನೋಡಿ ನೋಡಿ ಎಷ್ಟು ದೊಡ್ಡದಿದೆ ಹಿಂದಿನ ಕಾಲದವ್ರೆ. ನೋಡಿ ಮಾಹಿತಿಯನ್ನು ಹೇಗೆ ತಿಳಿಸ್ಕೊಡುತ್ತಿದ್ದಾರೆ. ಶುಭವಾಗಲಿ, ನಿಮಗೂ ಶುಭವಾಗಲಿ, ನಮಗೂ ಶುಭವಾಗಲಿ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಮಾಹಿತಿ ತಿಳಿಸಿಕೊಟ್ಟದಕ್ಕೆ ತುಂಬ ಧನ್ಯವಾದಗಳು. ನಿಮಗೂ ಶುಭವಾಗಲಿ, ನಮಗೂ ಶುಭವಾಗಲಿ. ನೋಡಿ ಬಾವಿ ಹೇಗಿದೆ, ಯಾವ ರೀತಿ ಇದೆ ಎಂಬುದು ಸರಿಯಾಗಿ ನೋಡಿ ನೀವೇ. ಎಷ್ಟು ಹಿಂದಿನ ಕಾಲದಲ್ಲಿ ಭಾಳ ನೋಡ್ರಿ ಮಾಹಿತಿಯನ್ನು ಹೇಗೆ ತಿಳಿಸುತ್ತಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದೆ. ನೋಡಿ ದೇವಸ್ಥಾನ, ತಾಯಿ ಯಲ್ಲಮ್ಮ ದೇವಿ ದೇವಸ್ಥಾನ ನೋಡಿ, ಗುಡಿ ನೋಡಿ ಹೇಗೆ ಚೆನ್ನಾಗಿದೆ. ಶುಭವಾಗಲಿ. ನೋಡಿ ಹೇಗೆ ಕಾಣಿಸ್ತದೆ ತೋರಿಸ್ತಾರೆ ನೋಡಿ. ನೋಡಿ ಈಗ ಸರಿಯಾಗಿ ಕಾಣಿಸ್ತದೆ ನೋಡಿ. ಹಾಂ ಹಾಂ ಈ ನೋಡಿ ಈ ಚೆನ್ನಾಗಿ ಕಾಣಿಸ್ತದೆ ನೋಡಿ, ತುಂಬ ಚೆನ್ನಾಗಿ. ಹಾಂ ಈ ಸರಿಯಾಗಿ ಕಾಣಿಸುತ್ತೆ ನೋಡ್ರಿ. ನೋಡಿ ಶುಭವಾಗಲಿ. ಹಾಂ ನೋಡಿ ನೋಡಿ ಈ ಚೆನ್ನಾಗಿ ಸರಿಯಾಗಿ ಕಾಣಿಸ್ತದೆ. ಹಾಂ ತಾಯಿ ಯಲ್ಲಮ್ಮ ದೇವಿ ದೇವಸ್ಥಾನ ನೋಡಿ ಹೇಗಿದೆ, ತುಂಬ ಚೆನ್ನಾಗಿದೆ. ಶುಭವಾಗಲಿ. ನೋಡಿ ಸರಿ ಹೇಗೆ ಮಾಹಿತಿಯನ್ನು ತಿಳಿಸಿಕೊಡುತ್ತಿದ್ದಾರೆ ನೋಡಿ. ಹಾಂ ತುಂಬ ಶುಭವಾಗಲಿ, ಚೆನ್ನಾಗಿದೆ ನೋಡಿ. ನಾವು ಹೋಗಿ ನೋಡಿ ಬಂದಿದ್ದೆವು, ನೀವು ಒಂದ್ಸರ್ತಿ ಹೋಗಿ ನೋಡಿ ಬರ್ರಿ. ಚೆನ್ನಾಗಿದೆ, ಶುಭವಾಗಲಿ. ನೋಡಿ ಸರಿಯಾಗಿದೆ, ಒಳ್ಳೆಯದಾಗಲಿ. ನೋಡಿ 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 ಹೇಗೆ ತೋರಿಸುತ್ತಿದ್ದಾರೆ.
ಸಾರಿ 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 ತೆಗಿತೀರಿ ಆಯ್ತು, ಗೊತ್ತಲ್ಲಿ ನೋಡಿಲ್ರಿ ಅಂದ್ರೆ ಸಾರಿ ರೀ.
ಒಳ್ಳೆ ದೇವಸ್ಥಾನ
ಹೆಂಗ್ರಿ ತಪ್ಪಾಯ್ತರ ಅವರ?
ನೋಡಿ,
ಹಾಂ ಹಾಂ, ಮುಂಜಾನೆ ನೋಡ್ಲಕ್ಕೆ ಬಂದೇವ್ರಿ ಅಕ್ಕೋರು.
ತುಂಬ ಚೆನ್ನಾಗಿದೆ, ಶುಭವಾಗಲಿ.
ಹಾಂ ಹಾಂ, ಅಂದ್ರೆ ಮುಂಜಾನೆ ಯಾವಾಗ ತೆಗಿತಾರ ಅಕ್ಕೋರು?
ಹಾಂ
ಮುಂಜಾನೆ ಯಾವಾಗ ತೆಗಿತಾರ ಬಾಕಲ್ರಿ?
ಈಗ ಡೋ ನೋಡಿ
ಹಾಂ ಹಾಂ
ಚೆನ್ನಾಗಿದೆ. ಹಾಂ ಈಗ ಚಾವಿ ತೆಗೆದರು, ಡೋರ್ ತೆಗೆದರು ನೋಡಿ ಹೇಗೆ.
ಹಾಂ, ಸಮರ್ಥನೆ ನಿಮ್ದು ಆಶೀರ್ವಾದ ರೀ.
ಅವ್ರಿಗೂ ಶುಭವಾಗಲಿ, ನಮಗೂ ಶುಭವಾಗಲಿ, ಒಳ್ಳೆಯದಾಗಲಿ. ಹಾಂ ಹಾಂ ಈಗ ಪ್ರಸಾದ ಕೊಡ್ತಾರೆ.
ಸ್ವಲ್ಪ ಕುಕಂ ಬಂಡಾರ ಇದ್ರು ಕೊಡುವ ಚೀಟ್ದ. ಆಯ್ತು.
ಹಾಂ ಪ್ರಸಾದ ಸ್ವೀಕರಿಸಿದರು ಅವರು. ಹ್ಞೂ ನೋಡಿ ಶುಭವಾಗಲಿ, ತುಂಬ ಧನ್ಯವಾದಗಳು.
ನೋಡಿ ಎಷ್ಟು ಚೆನ್ನಾಗಿದೆ. ನೋಡಿ ಬಾವಿ ನೋಡಿ.
ಇಲ್ರಿ, ಅವ್ರ ಈಗ ಹೋಗ್ಯಾರ.
ಸರಿ, ಒಳ್ಳೆ ಮಾಹಿತಿ ಇದೆ, ತುಂಬ ಚೆನ್ನಾಗಿದೆ. ನಾವು ನೋಡಿ ಬಂದೀವಿ, ನೀವು ನೋಡಿ ಬರ್ರಿ, ತುಂಬ ಚೆನ್ನಾಗಿದೆ. ಶುಭವಾಗಲಿ. ನೋಡಿ, ಸರಿಯಾಗಿದೆ, ಒಳ್ಳೆಯದಿದೆ, ತುಂಬ ಚೆನ್ನಾಗಿದೆ. ನೋಡಿ ನೋಡಿ ತುಂಬ ಚೆನ್ನಾಗಿದೆ. ಶುಭವಾಗಲಿ, ಒಳ್ಳೆಯದಾಗಲಿ. ನೋಡಿ, ತುಂಬ ಒಳ್ಳೆಯದು. ನೋಡಿ, ನೀಲಕಂಠವರು ತೋರಿಸಿಕೊಟ್ಟಿದ್ದಾರೆ, ತುಂಬ ಶುಭವಾಗಲಿ. ನೋಡಿ, ತುಂಬ ಚೆನ್ನಾಗಿದೆ. ತಾಯಿ ದೇವಿ ಯಲ್ಲಮ್ಮ ದೇವಿ ದೇವಸ್ಥಾನ. ನೋಡಿ, ಯಲ್ಲಮ್ಮ ದೇವಿ ದೇವಸ್ಥಾನ, ಶುಭವಾಗಲಿ. ನೋಡಿ, ತುಂಬ ಚೆನ್ನಾಗಿದೆ, ಶುಭವಾಗಲಿ, ಸರಿ, ಒಳ್ಳೆಯದಾಗಲಿ. ನೋಡಿ ನೋಡಿ ತುಂಬ ಚೆನ್ನಾಗಿದೆ. ಸುತ್ತಮುತ್ತ ಸರಿ ಒಳ್ಳೆಯದೆ. ನೋಡಿ, ಸರಿಯಾಗಿದೆ, ತುಂಬ ಚೆನ್ನಾಗಿದೆ, ಶುಭವಾಗಲಿ. ನೋಡಿ, ತುಂಬ ಧನ್ಯವಾದಗಳು. ಮಾಹಿತಿಯನ್ನು ತಿಳಿಸಿಕೊಟ್ಟಿದ್ದಕ್ಕೆ ಧನ್ಯವಾದಗಳು. ಶುಭವಾಗಲಿ. ಶರಣು ಶರಣಾರ್ಥಿ, ಕೋಟಿ ಪ್ರಣಾಮ್, ವಂದನೆಗಳು. ನೋಡಿ, ತುಂಬ ಚೆನ್ನಾಗಿದೆ, ಸರಿಯಾಗಿದೆ, ಒಳ್ಳೆಯದಿದೆ. ನೀವು ಹೋಗಿ ಬನ್ನಿ, ನಾವು ನೋಡಿ ಬಂದಿದ್ದು, ನೀವು ನೋಡ್ರಿ. ಶುಭವಾಗಲಿ, ತುಂಬ ಚೆನ್ನಾಗಿದೆ. ನೋಡಿ, ಶರಣು ಶರಣ.